ನಮಸ್ಕಾರ, ನಾನು ನಿಮ್ಮ ನೈಜ ನಾಯಕ ಬೇಡರ ಪಡೆ ರಾಜ್ಯಾಧ್ಯಕ್ಷ ಕರಿಯಪ್ಪ ನಾಯಕ, ದಾವಣಗೆರೆ. ಆ, ನಮ್ಮ ಸಮಾಜದಲ್ಲಿ ಅಂದರೆ ವಾಲ್ಮೀಕಿ ಸಮಾಜದಲ್ಲಿ ರಾಜಕಾರಣಿಗಳು ಬಹಳಷ್ಟು, ಸಮಾಜಕ್ಕೆ ಬೇಕಾದವರು ಬೆರಳೆಣಿಕೆಯಷ್ಟು. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸಮಾಜ ಯಾವ ರಾಜಕಾರಣಿಗಳಿಗೂ ಬೇಡವಾಗಿ ಬಿಟ್ಟಿದೆ ಅಂತ ಅನಿಸುತ್ತೆ. ಸುಮಾರು ವರ್ಷದಿಂದ ವಾಲ್ಮೀಕಿ ಸಮಾಜದಲ್ಲಿ ಅನ್ಯಾಯ ಆಗ್ತಾ ಇದ್ರು ಯಾರು ಕೇಳ್ತಾ ಇಲ್ಲ. ಯಾಕೆ? ವಾಲ್ಮೀಕಿ ಸಮಾಜದಲ್ಲಿ ಒಗ್ಗಟ್ಟಿಲ್ಲ. ಆ ಮಂತ್ರ ಎಲ್ಲರಿಗೂ ಅನ್ವಯಿಸುತ್ತೆ. ಯಾರು ರಾಜಕೀಯದಲ್ಲಿ ಗೆದ್ದಿರ್ತಾರೆ ಅವನ ಹಿಂದೆ ಹೋಗಿ ಈ ತರ ನಿಂತ್ಕೊಳ್ತಾರೆ. ಇದು ನಮಗೆ ಮೂಲ ಹಿಂದಿರ್ಲಿಕ್ಕೆ ಕಾರಣ. ಅವ್ರು ಯಾವ ಪಕ್ಷದಲ್ಲಿರ್ತಾರೆ, ಅವ್ರು ಯಾವುದೇ ಪಕ್ಷದಲ್ಲಿದ್ರೂ ಸಮಾಜಕ್ಕೆ ಏನು ಮಾಡಬೇಕು ಅದನ್ನು ಮಾಡಲೇಬೇಕು. ಅದು ಮನುಷ್ಯನ ಧರ್ಮ, ಸಮಾಜದಲ್ಲಿ ಹುಟ್ಟಿದ್ಕೂ ಒಂದು ಸಾರ್ಥಕ. ಇವತ್ತು ರಾಜ್ಯದ ತುಂಬ ಹೋರಾಟಗಾರರಿದ್ದಾರೆ, ಆದರೆ ಸಮಾಜ ಅಂತ ಹೋರಾಟ ಮಾಡೋರು ಬೆರಳೆಣಿಕೆಯಷ್ಟು ಮಾತ್ರ. ಎಲ್ಲರೂ ಸೆಟ್ಲ್ಮೆಂಟ್ ರಾಜಕಾರಣ ಮಾಡ್ತಾ ಇದ್ದಾರೆ. ರಾಜಕಾರಣ ಅಂತ ಹೇಳಿದ್ರೆ ಬರೀ ಮೀಸಲಾತಿ ಕ್ಷೇತ್ರದಿಂದ ಗೆದ್ದಿರ್ತಕ್ಕಂಥ ರಾಜಕಾರಣಿಗಳ ಬಗ್ಗೆ ಮಾತಾಡಲ್ಲ. ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿನೂ ಸಹ ಸಮಾಜಕ್ಕೆ ಉನ್ನತ ಸ್ಥಾನವನ್ನು ಒಯ್ಯುವ ಹಕ್ಕು ನಿಮ್ಮದಿರುತ್ತೆ. ಸಮಾಜದ ಹೆಸರು ಹೇಳ್ಕೊಂಡು ಅನ್ನ ತಿಂತೀರಾ, ಸಮಾಜ ಬೆಳೆಸೋದಕ್ಕೆ ಏನ್ರಿ ನಿಮ್ಗೆ ಸಮಸ್ಯೆ ಅಂತ ಕೇಳಿದ್ರೆ ನಮ್ಮನ್ನೇ ಒಂದು ಸಮಸ್ಯೆಯಲ್ಲಿ ಸಿಗಿಸ್ತಾರೆ ನಮ್ಮ ಸಮಾಜದ ಹಿರಿಯರು. ಹಿರಿಯರಿದ್ದಾರೆ, ಮಾಡ್ಕೊಂಡು ಹೋಗ್ತಾರೆ, ಬಿಟ್ ಬಿಡೋಣ ಅಂತ ಹೇಳಿದ್ರೆ ಈಗ ಪೂರ್ತಿ ತಳಮಟ್ಟಕ್ಕೆ ತಂದಿಟ್ಟಿದ್ದಾರೆ ನಮ್ಮ ಉನ್ನತ ಸಮಾಜವನ್ನ. ಸುಮ್ಮನೆ ಬಿಟ್ಟಿಯಾ ಸರ್ವನಾಶ ಮಾಡ್ತಾರೆ, ಧ್ವನಿ ಎತ್ತಿದ್ರೆ ನಮ್ಮನ್ನೇ ನಾಶ ಮಾಡ್ತಾರೆ. ಇಂಥ ವ್ಯಕ್ತಿಗಳ ಮಧ್ಯೆ ಸಮಾಜ ಹೇಗೆ ಬದಲಾವಣೆ ಆಗ್ಬೇಕು? ನಾವೇನಾದ್ರೂ ಹೇಳಿದ್ರೆ ನಮ್ಮ ಮೇಲೆ ತಪ್ಪು ಹೇಳ್ತಾರೆ. ಅಟ್ಲೀಸ್ಟ್ ಅವರಾದ್ರೂ ಮಾಡ್ತಾರಾ? ಹ್ಮ್ ಹ್ಮ್ ಅವರೂ ಮಾಡಲ್ಲ. ಮತ್ ನಾವು ಯಾರನ್ನು ಕೇಳಬೇಕು? ಈಗ ಬಂದ್ರಿ ನೋಡಿ ದಾರಿಗೆ. ನಾವು ಕೇಳಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಅನುದಾನ, ಪರಿಶಿಷ್ಟ ಪಂಗಡದ ಅನುದಾನ, ಸರ್ಕಾರದಿಂದ ಬರ್ತಕ್ಕಂಥ ಬಡವರಿಗೆ ಸೇರ್ಬೇಕಾಗಿರ್ತಕ್ಕಂಥ ದುಡ್ಡು ಅಷ್ಟು ಮಠಕ್ಕೆ ಹೋಗಿ ಬೀಳ್ತಾ ಇದೆ. ಇದನ್ನ ಮಾಡ್ಬೇಕಾಗಿರ್ತ ಆಕ್ಚುಲಿ ಮಠಾಧಿಪತಿ ಈಗಿರ್ತಕ್ಕಂಥ ಪ್ರಸನ್ನಾನಂದ ಸ್ವಾಮೀಜಿ ಬೇರೆ ರೀತಿಯಿಂದ ಮಾತಾಡೋಂಗೂ ಇಲ್ಲ, ಬೇರೆ ರೀತಿಯಿಂದ ಗರ್ಜಿಸಂಗೂ ಇಲ್ಲ, ಬೇರೆ ರೀತಿಯಿಂದ ಕೇಳೋಂಗೂ ಇಲ್ಲ. ಅವ್ರು ಯಾರಿಗೂ ಕೇರೆ ಮಾಡಲ್ಲ. ಯಾಕೆ ಅಂತ ಹೇಳಿದ್ರೆ ಬೇರೆಯವರ ಕೀಗಳು ಇವ್ರ ಕೈಯಲ್ಲಿದ್ದಾವೆ, ಅವ್ರ ಕೀಗಳು ಇವ್ರ ಕೈಯಲ್ಲಿದ್ದಾವೆ, ಇವ್ರ ಕೀಗಳು ಅವ್ರ ಕೈಯಲ್ಲಿದ್ದಾವೆ. ಅದಕ್ಕೆ ಅವ್ರು ಅವ್ರು ಮಾತಾಡಲ್ಲ, ಇವ್ರು ಅವ್ರದ್ದು ಮಾತಾಡಲ್ಲ. ಅರ್ಥ ಆಗ್ತಾ ಇದೆಯಲ್ಲ? ಪ್ರತಿಯೊಬ್ಬರಿಗೂ ಅರ್ಥ ಆಗ್ತಾ ಇದೆಯಲ್ಲ? ಇದು ನಮ್ಮ ಸಮಾಜದ ದುರ್ದೈವ. ಇತಿಹಾಸ ಇರ್ತಕ್ಕಂಥ ರಾಜ ಮನೆತನದಲ್ಲಿ ಹುಟ್ಟಿರ್ತಕ್ಕಂಥ ರಾಜರುಗಳ ಫ್ಯಾಮಿಲಿ ಅಂತ ಹೇಳ್ಕಂತೀವಿ ನಾಯಕರು. ಆದ್ರೆ ಇಲ್ಲಿ ಬಕೀಟ್ ಹಿಡಿಯುವ ಸಂಸ್ಕೃತಿಯನ್ನ ನಮ್ಮ ರಾಜಕಾರಣಿಗಳು ಮಾಡ್ತಾ ಇದ್ದಾರೆ, ನಮ್ಮ ಮಠಾಧಿಪತಿ ಮಾಡ್ತಾ ಇದ್ದಾರೆ, ನಮ್ಮಲ್ಲಿರ್ತಕ್ಕಂಥ ಹಿರಿಯ ಹೋರಾಟಗಾರರು ಮಾಡ್ತಾ ಇದ್ದಾರೆ. ಇದನ್ನ ತಡೆಯೋದಕ್ಕೆ ಏನಾದ್ರೂ ಒಂದು ತಂಡ ಕಟ್ಟಬೇಕು ಅಂತ ಹೇಳಿದ್ರೆ ಸಾಥ್ ಯಾರು ಕೊಡಬೇಡಿ ಅಂತ ಇವರೇ ಕಾಲು ಎಳಿತಾರೆ. ಮತ್ತೆ ಸಮಾಜ ಬದಲಾವಣೆ ಹೇಗಾಗುತ್ತೆ? ಸಮಾಜ ಕರಿಯಪ್ಪ ಒಬ್ಬರಿಂದಲೇ ಬದಲಾವಣೆ ಆಗುತ್ತೆ ಅಂತ ಹೇಳಿದ್ರೆ ಕರಿಯಪ್ಪ ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ಸಿದ್ಧ ಇದ್ದಾನೆ. ಬಟ್ ಇದು ಒಬ್ಬರಿಂದ ಬದಲಾವಣೆ ಆಗಲ್ಲ ಅಂತ ಗೊತ್ತಾಗೆ ಇವತ್ತು ಕರ್ನಾಟಕದ ತುಂಬಾ ನನ್ನ ನಡೆ ಸ್ಟಾರ್ಟ್ ಆಗಿದೆ. ಆದ್ರೆ ಅಲ್ಲಿಯೂ ಸಹ ಕಾಲು ಎಳಿತಾ ಇದ್ದಾರೆ ಅಂತ ಹೇಳಿದ್ರೆ ಇದಕ್ಕೆ ನೀವೇನ್ ಮಾಡ್ಬೇಕು? ನೋಡ್ತೀರಾ, ಶೇರ್ ಮಾಡ್ತೀರಾ, ಲೈಕ್ ಮಾಡ್ತೀರಾ? ಇಲ್ಲ ಅಂದ್ರೆ ಎಷ್ಟು ವರ್ಷ ಹೆಂಗ ನಡ್ಕೊಂಡ್ ಬಂದಿದೆ, ಈಗ ನಾವಿರೋವರೆಗೂ ಇದ್ರೆ ಸಾಕಲ್ಲ, ಇಷ್ಟೇ ತಾನೇ ನೀವು ಹೇಳೋದು. ಅದನ್ ಬಿಡಿ. ರಕ್ತ ಹರಿಯುತ್ತೆ, ನಾಯಕರ ರಕ್ತ. ಆ ರಕ್ತ ಹರಿಯುವಂತ ವ್ಯಕ್ತಿಗಳು ಕೋಟಿ ಜನ ಇರಲ್ಲ, ಲಕ್ಷ ಜನ ಇರಲ್ಲ, ಸಾವಿರ ಜನ ಸಾಕು ಸಾಮ್ರಾಜ್ಯ ಕಟ್ಟಲಿಕ್ಕೆ. ಸಮಾನ ಮನಸ್ಕರರಿರಬೇಕು ಸಾಮ್ರಾಜ್ಯ ಕಟ್ಟಲಿಕ್ಕೆ, ಸಮಾನ ವ್ಯಕ್ತಿತ್ವ ಇರಬೇಕು ಸಾಮ್ರಾಜ್ಯ ಕಟ್ಟಲಿಕ್ಕೆ. ಅಂತ ಸಾಮ್ರಾಜ್ಯಕ್ಕೆ ಅಧಿಪತಿಗಳಾಗಿರ್ತಕ್ಕಂಥ ವಾಲ್ಮೀಕಿ ಸಮುದಾಯ ಇವತ್ತು ಬೀದಿಯಲ್ಲಿ ಭಿಕ್ಷೆ ಬೇಡುವ ಮಟ್ಟಕ್ಕೆ ಹೋಗ್ತಾ ಇದೆ. ಕಾರಣ ನಮ್ಮಲ್ಲಿರ್ತಕ್ಕಂಥ ಹಿರಿಯರು. ಯಾರು ಆ ಹಿರಿಯರು? ಮನೆ ಮಾಲೀಕ, ವಾಲ್ಮೀಕಿ ಸಮಾಜದ ಮಾಲೀಕ, ವಾಲ್ಮೀಕಿ ಸಮಾಜದ ಗುರು, ವಾಲ್ಮೀಕಿ ಸಮಾಜದ ದೇವರು ಅನಿಸ್ಕೊಳ್ಳಬೇಕಾಗಿರ್ತಕ್ಕಂಥ ಪ್ರಸನ್ನಾನಂದ ಹಲವಾರು ಕೇಸುಗಳಲ್ಲಿ ಪ್ರಮುಖರಾಗಿದ್ದಾರೆ. ಅದರಲ್ಲಿ ರಾಜಕಾರಣಿಗಳ ತಪ್ಪು, ಅವ್ರ ತಪ್ಪು ನಮಗೆ ಗೊತ್ತಿಲ್ಲ. ಅದನ್ನೆಲ್ಲ ಹೇಳ್ಬೇಕಾಗಿರ್ತಕ್ಕಂಥವ್ರು ಯಾರು? ನೀವುಗಳು. ನೀವುಗಳು ಪ್ರಶ್ನೆ ಮಾಡ್ತಾ ಇಲ್ಲ. ನೀವುಗಳು ಪ್ರಶ್ನೆ ಮಾಡಿದ್ರೆ ಅವ್ರು ಯಾಕೆ ಕೇಳಬೇಕು?
ನೀವು ಕರೆಕ್ಟಾಗಿ ಪ್ರಶ್ನೆ ಮಾಡ್ತಾ ಇಲ್ಲ. ಮಠಾಧಿಪತಿ ವರ್ಷಕ್ಕೆ ಮೂರು ಕೋಟಿ ಅನುದಾನ ತಗೊಳ್ತಾ ಇದೀಯಾ, ಎಲ್ಲಾ ರಾಜಕಾರಣಿಗಳ ಹತ್ರ ಹೋಗಿ ಭಿಕ್ಷೆ ಬೇಡ್ಕೊಂಡು ರೊಕ್ಕ ತಕೊಂಡ್ ಬರ್ತಾ ಇದೀಯಾ, ಅಂತ ರೊಕ್ಕವನ್ನ ನೀ ಏನ್ ಮಾಡ್ತಾ ಇದೀಯಾ? ಶಿಕ್ಷಣನಾದ್ರೂ ಉತ್ತಮ ರೀತಿಯಲ್ಲಿ ಮಾಡ್ತಾ ಇದೀಯಾ? ಅಲ್ಲಿ ತಂದಿರ್ತಕ್ಕಂಥ ಹಣವನ್ನು ನೀವೇನ್ ಮಾಡ್ತಾ ಇದ್ದೀರಾ? ಇಲ್ಲಿ ತಗೊಂಬಂದಿರ್ತಕ್ಕಂಥ ಜೋಳಿಗೆ ಅಂತ ಹೇಳ್ತಾರೆ, ಭಿಕ್ಷೆ ಅನ್ಬಾರ್ದು, ಜೋಳಿಗೆ, ಜೋಳಿಗೆಲ್ಲಿ ಹೋಗಿ ಹಾಕಿಸ್ಕೊಂಡ್ ಬರ್ತಾರೆ. ಬಟ್ ಇಲ್ಲಿ ಮಠಾಧಿಪತಿಗೆ ಯಾವ ರೀತಿ ನಮ್ಮ ಸಮಾಜ ತುಳಿಬೇಕು ಅಂತ ಚೆನ್ನಾಗಿ ಕಲ್ತಿದ್ದಾರೆ, ಬೆಳೆಸ್ಬೇಕು ಅನ್ನೋರು ಯಾರು ಇಲ್ಲ. ಮಠಾಧಿಪತಿ ಅನ್ಫಿಟಬಲ್ ಪರ್ಸನ್ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಅದು ಎಲ್ಲಿ ಸಿಕ್ಕರೋ ಏನೋ ಗೊತ್ತಿಲ್ಲ ಇವರಿಗೆ, ಮಠದಲ್ಲಿ ಸಿಕ್ಕರಂತೆ, ಚಿತ್ರದುರ್ಗದ ಮುರುಘಾ ಮಠದಲ್ಲಿ. ಗುರು ಮೆಚ್ಚಿದ ಶಿಷ್ಯ, ಗುರು ಮುಟ್ಟದ ಗುಡ್ಡ, ಗುರು ಮುಟ್ಟಿದ ಗುಡ್ಡ. ಅದೇ ರೀತಿಯಾಗಿ ಈ ತರ ಗುರು ಈ ತರ ಶಿಷ್ಯಂದ್ರುಗಳನ್ನ ಇಟ್ಕೊಂಡು ರಾಜಕಾರಣಿಗಳನ್ನ ಸಮಾಜವನ್ನು ಮುನ್ನಡೆಸ್ಕೊಂಡು ಹೋಗೋದು ಇನ್ನು ಕೆಲವು ದಿನಗಳು ಮಾತ್ರ. ಯಾಕೆ ಅಂತ ಹೇಳಿದ್ರೆ ಈಗಾಗಲೇ ನೈಂಟಿ ಪರ್ಸೆಂಟ್ ಸರ್ವನಾಶ ಆಗಿದೆ. ಒಬ್ಬ ವ್ಯಕ್ತಿಯಾದರೂ ನಾನು ಡಾಮಿನೇಟ್ ಆಗಿದ್ದೀನಿ, ಸಮಾಜಕ್ಕೆ ಒಳ್ಳೇದ್ ಮಾಡ್ತೀನಿ, ಬನ್ನಿ ಒಂದು ಸಂಘ ಕಟ್ಕೊಂಡು ನಾನು ನಿಮ್ ಜೊತೆಗಿರ್ತೀನಿ ಅನ್ನೋರು ಒಬ್ಬ ಲೀಡರ್ ಆದ್ರೂ ಕುಟುಂಬ ರಾಜಕಾರಣ ಮಾಡಿ ಅನ್ನೋ ಆರಾಮ್ಸೆ ಮಾಡ್ತಾರೆ. ಎಲ್ಲೆಲ್ಲಿಂದ ಬಂದು ಯಾವ್ದ್ಯಾವ್ದೋ ಮನೆತನದಲ್ಲಿ ಇರ್ತಕ್ಕಂಥವ್ರೆಲ್ಲ ಎಸ್ ಟಿ ಸರ್ಟಿಫಿಕೇಟ್ಗಳು ತಗೊಂಡು ಪ್ಯೂರ್ ಎಸ್ ಟಿಗಳನ್ನೆಲ್ಲ ಮೂಲೆ ಗುಂಪು ಮಾಡಿದ್ದಾರೆ. ಪರಿವಾರದವರು, ಬೇರೆ ಬೇರೆ ಜನಾಂಗದವರು, ಕಬ್ಬಲಿಗರು, ಕುರುಬರು, ಬೆಸ್ತರು, ಹಲವಾರು ಜನರು ಸೇರಿ ನಕಲಿ ಜಾತಿ ಪ್ರಮಾಣ ಪತ್ರವನ್ನು ತೆಗೆದುಕೊಳ್ತಾ ಇರ್ತಕ್ಕಂಥ ವಿಚಾರ ಪ್ರತಿಯೊಬ್ಬರಿಗೂ ಗೊತ್ತಿದ್ರು ಯಾರು ಧ್ವನಿ ಎತ್ತುತ್ತಾ ಇಲ್ಲ. ಎತ್ತಿದವರು ಎಷ್ಟು ಜನ? ಇದಕ್ಕೆಲ್ಲ ಅಂತ್ಯ ಆಡ್ಬೇಕು ಅಂತ ಹೇಳಿದ್ರೆ ಕರ್ನಾಟಕಾದ್ಯಂತ ಒಂದೇ ತಂಡ ಇರಬೇಕು, ವಾಲ್ಮೀಕಿ ಸಮುದಾಯದಲ್ಲಿ ಒಂದೇ ಸಂಘ ಇರಬೇಕು, ಆ ಸಂಘದ ಅಧಿಪತಿ ದಳಪತಿ ಒಬ್ಬರೇ ಆಗಿರಬೇಕು, ಆ ವ್ಯಕ್ತಿ ಬುದ್ಧಿ ಬಲಿಷ್ಠವಾಗಿರ್ಬೇಕು, ಆ ವ್ಯಕ್ತಿ ಇನ್ನೊಬ್ಬರನ್ನ ಬೇಡ್ತಾ ಇರಬಾರ್ದು. ಯಾವ ರಾಜಕಾರಣಿ ಹತ್ರ ಹೋದ್ರೂ ಸಮಾಜ ಅಂತ ಬಂದಾಗ ಎದೆ ಎತ್ತಿ ಮಾತಾಡೋಂಥ ವ್ಯಕ್ತಿತ್ವ ಇರ್ತಕ್ಕಂಥ ವ್ಯಕ್ತಿಗಳನ್ನ ಮುಂದಿಟ್ಕೊಂಡು ನಾವು ಹೋರಾಟ ಮಾಡಬೇಕು. ಸಮಾಜದಲ್ಲಿ ಇಷ್ಟಕೊಂಡೆಲ್ಲ ನಡೀತಾ ಇದ್ರು ನನಗೇನು ಗೊತ್ತಿಲ್ಲ ಅಂತ ಹೇಳಿ ಬರೀ ಜಾತ್ರೆಗೆ ಪಟ್ಟಿ ಎತ್ಕೊಂತ ಹೋಗ್ತಾ ಇರ್ತಕ್ಕಂಥ ಪ್ರಸನ್ನಾನಂದ ಪುರಿ ಪುರಿ ಅನ್ಬಾರ್ದವರಿಗೆ ತಪ್ಪಾಗುತ್ತೆ, ಆ ಮನೆತನಕ್ಕೆ ಸೂಟಬಲ್ ಅಲ್ಲ ಈ ವ್ಯಕ್ತಿ ಪ್ರಸನ್ನಾನಂದ. ಅವರಿಗೆ ಈ ವಿಡಿಯೋವನ್ನ ಕಳಿಸಿ, ನಾನು ಕಳಿಸ್ತೀನಿ. ಏನು ವ್ಯಕ್ತಿ ನೋಡಿದ್ರು ಅದೇನೋ ಹೇಳ್ತಾರಲ್ಲ, ಹುಚ್ಚನ್ ಮದ್ವೆಲ್ ಉಂಡಾನೇ ಜಾಣ ಅಂತಾರಲ್ಲ, ಹಂಗಾಗ್ಬಿಟ್ಟಿದೆ ನಮ್ಮ ಸಮುದಾಯ.
ನಮ್ಮ ಸಮುದಾಯ ಹೇಗಾಗ್ಬಿಟ್ಟಿದೆ, ಯಾವನಾರ ಬರ್ಬೋದು, ಏನಾರ ತಗೋಬೋದು, ಎಷ್ಟರ ಒಯ್ಬೋದು. ಇರ್ತಕ್ಕಂಥ ರಾಜಕಾರಣಿಗಳು ಹಾಗೇ ಇದ್ದಾರೆ, ಇತ್ಲ ಮಠಾಧಿಪತಿನ ಹಾಗೇ ಇದ್ದಾನೆ, ಈ ಕಡೆಗೆ ಅವ್ರ ಜೊತೆ ಇರ್ತಕ್ಕಂಥ ಹೋರಾಟಗಾರರು ಹಾಗೇ ಇದ್ದಾರೆ. ಇನ್ನು ಸಮಾಜದ ಬದಲಾವಣೆ ಹೇಗಾಗುತ್ತೆ ಹೇಳಿ? ಅದಕ್ಕೆ ಆ, ಈಗ ನಮ್ಮ ವಿ ಎಸ್ ಉಗ್ರಪ್ಪನವರ ಅಧ್ಯಕ್ಷತೆಯಲ್ಲಿ ಒಂದು ತಂಡ ರೆಡಿ ಆಗ್ತಾ ಇದೆ. ಬಲಿಷ್ಠವಾದ ತಂಡ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಇದಕ್ಕೆ ದೊಡ್ಡ ದೊಡ್ಡ ಹೋರಾಟಗಾರರೆಲ್ಲರೂ ಕೈ ಜೋಡಿಸ್ಬೇಕು. ಕೇಳಿ, ನೀವು ಪ್ರಶ್ನೆ ಮಾಡೋಕ್ಕೂ ನಿಮಗಿದೆ, ಉತ್ತರ ಕೊಡೋಕ್ಕೂ ಅವರಿಗಿದೆ. ಅವ್ರಿಗೆ ಗೊತ್ತಿರೋದನ್ನ ನಾ ತಿಳ್ಕೊಳ್ಳೋಣ, ನಮಗೆ ಗೊತ್ತಿರೋದನ್ನ ಅವ್ರಿಗೆ ತಿಳಿಸೋಣ. ಬಟ್ ಈ ರಾಜಕಾರಣಿಗಳನ್ನ, ಈ ಮಠಾಧಿಪತಿಗಳನ್ನ ನಂಬಿದ್ರೆ ನಮಗೆ ಈ ಚೊಂಬೆ ದಿಕ್ಕು, ಈ ಚೊಂಬೆ ದಿಕ್ಕು. ಇನ್ನು ಎಲ್ಲೆಲ್ಲಿ ಏನೇನಾಗ್ಬೇಕು ಹೇಳಿ? ಮನೆ ನುಗ್ಗಿ ಹೊಡೆದಾಡ್ತಾ ಇದಾರೆ. ಇವತ್ತು ಕರ್ನಾಟಕದಲ್ಲಿ ಈ ನಾಯಕರು ಕುರುಬರು ಮೊದಲೆಲ್ಲ ಹೆಂಗಿದ್ವು ಅಂತ ಹೇಳಿದ್ರೆ, ಒಂದು ಊರಲ್ಲಿ ಅಣ್ಣ ತಮ್ಮಂದ್ರ ತರ ಇದ್ವು. ಈ ಮಠಾಧಿಪತಿ ಬಂದ ಪ್ರಸನ್ನಾನಂದ, ಈ ಕುರುಬ ಸಮಾಜದಲ್ಲಿ ನಿರಂಜನ ಸ್ವಾಮಿ ಅಂತ ಬಂದ. ಇವರಿಬ್ರು ಬಂದ್ಮೇಲೆ ಕುರುಬ ಸಮುದಾಯ, ನಾಯಕ ಸಮುದಾಯ ಹಿಂದೂ ಮುಸ್ಲಿಮ್ಸ್ ಆದಂಗೆ ಆಗ್ಬಿಟ್ಟಿದಾವೆ. ಇದ್ರಾಗ ಯಾವ್ದು ಹಿಂದೂ ಯಾವ್ದು ಮುಸ್ಲಿಮ್ಸ್ ಅಂತ ಗೊತ್ತಾಗ್ತಾ ಇಲ್ಲ. ಅವನು ಮಠಾಧಿಪತಿ ಪ್ರಸನ್ನಾನಂದ ತುಟಿ ಬಿಚ್ತಾ ಇಲ್ಲ. ಈ ನಿರಂಜನಾನಂದ ಸ್ವಾಮೀಜಿ ಹಳ್ಳಿ ಹೋಗಿ, ಒಂದು ಭಾನುವಳ್ಳಿ ಗ್ರಾಮಕ್ಕೆ ಹೋಗಿ ತೊಡೆ ತಟ್ಟಿ ಕರೀತಾನೆ ಅಂತ ಹೇಳಿದ್ರೆ ಅವ್ನು ಮಠಾಧಿಪತಿ ಆಗಕ್ ಲಾಯಕ್ಕಿದಾನ? ನೀವು ಮೊದಲು ಯೋಚನೆ ಮಾಡಿ. ಮಠಾಧಿಪತಿ ಯಾಕೆ ಆಗ್ಬೇಕು ಅಂತ ಇರ್ತಾರಲ್ಲ, ತೊಡೆ ತಟ್ಟಿ ರಾಜಕೀಯ ಮಾಡೋದಿದ್ರೆ ಯಾವ್ದಾರು ರಾಜಕಾರಣಿ ಅಂತ ಅಥವಾ ಯಾವ್ದಾರ ಒಂದು ಜಾಗ ನೋಡ್ಕೊಂಡು ರಾಜಕೀಯ ಮಾಡ್ಬೇಕು. ಇವ್ರು ಮಠಾಧಿಪತಿ ಆಗ್ಲಿಕ್ಕೆ ಲಾಯಕ್ಕಿಲ್ಲ. ಬಟ್ ಆ ವ್ಯಕ್ತಿ ಆ ಸಮುದಾಯಕ್ಕೆ ಅಷ್ಟಾದ್ರೂ ಮಾಡಿದ್ನಲ್ಲ ಅಂತ ಅಥವಾ ಆ ಸಮುದಾಯದವರು ಅಥವಾ ಒಂದ್ ಕಡೆ ಖುಷಿ ಆದ್ರು. ಬಟ್ ಇವ್ರು ಏನೂ ಮಾಡ್ಲಿಲ್ಲ. ಆ ವ್ಯಕ್ತಿ ಅವ್ರ ಸಮುದಾಯಕ್ಕೆ ಬಂದು ತೊಡೆನಾರ ತಟ್ಟಿ ಏನೋ ಮಾಡ್ಕೊಂಡು ಅವ್ರವ್ರ ಕೆಲಸ ಅವ್ರು ಮಾಡ್ಕೊಂಡ್ರು. ಬಟ್ ಈ ವ್ಯಕ್ತಿ ಏನೋ ಮಾಡ್ಲಿಲ್ಲಲ್ಲ. ಊರಲ್ಲಿರ್ತಕ್ಕಂಥ ದ್ವಾರ ಬಾಕಲ್ನೇ ಹೊಡೆದಾಕಿದ್ದಾರೆ, ಲೀಗಲ್ ಆಗಿರ್ತಕ್ಕಂಥದ್ದನ್ನ. ತೊಂಬತ್ತೊಂಬತ್ತನೇ ಇಸ್ವಿಯಲ್ಲಿರ್ತಕ್ಕಂಥ ಭಾನುವಳ್ಳಿ ದ್ವಾರ ಬಾಗಲ್ನ ಹೊಡೆದಾಕಿದ್ರು ಸಮೇತನು ಧ್ವನಿ ಎತ್ತದ ಮಠಾಧಿಪತಿ. ಅದು ಅದೇ ತಾಲೂಕಿನಲ್ಲಿರ್ತಕ್ಕಂಥ ಪಕ್ಕದ ಗ್ರಾಮದಲ್ಲಿರ್ತಕ್ಕಂಥ ದ್ವಾರ ಬಾಗಲ್ನ ಕಾಪಾಡ್ಕೊಳಕ್ಕಾಗ್ಲಿಲ್ಲ ನಮ್ಮ ಪ್ರಸನ್ನಾನಂದ ಸ್ವಾಮೀಜಿ ಕೈಲಿ. ತುಮಕೂರು ಕೊರಟಗೆರೆ ಸರ್ಕಲ್ ನಲ್ಲಿರ್ತಕ್ಕಂಥ ಪುತ್ಳಿನೇ ಎತ್ಕೊಂಡು ಹೋಗ್ತಾರೆ, ಕಳ್ತನ ಮಾಡ್ಕೊಂಡು ಹೋಗ್ತಾರೆ, ಆದ್ರೂ ಧ್ವನಿ ಎತ್ತಲಿಲ್ಲ. ನಲವತ್ತೇಳು ನಲವತ್ತೇಳು ದಿನಗಳ ಕಾಲ ರಾಯಚೂರಲ್ಲಿ ವಾಲ್ಮೀಕಿ ಸಮುದಾಯದ ಉದ್ಧಾರಕ್ಕೋಸ್ಕರ ಹೋರಾಟ ಕುತ್ಕೊಂಡಿರ್ತಾರೆ ವೆಂಕಟೇಶ್ ನಾಯಕ್ ಅಸ್ಕ್ಯಾಳ ಹಾಗೂ ನಾವು. ಅಲ್ಲಿಗೂ ಸಹ ಅವರು ಬರೋದಿಲ್ಲ. ಮತ್ತೆ ಇವ್ರು ಯಾವುದಕ್ಕೋಸ್ಕರ ಸಮಾಜದಲ್ಲಿದ್ದಾರೆ?
ಸಮಾಜ ಅಂದ್ರೆ ಏನು, ಇವ್ರಿಗೆ ಯಾವ ರೀತಿ ತಿಳಿಸ್ಬೇಕು? ಇಲ್ಲಿ ನಾವು ಯಾರನ್ನು ದ್ವೇಷಿಸೋದು ಬೇಡ. ಅಟ್ಲೀಸ್ಟ್ ಯಾರು ಏನ್ ಮಾಡ್ಬೇಕು ಅದು ಮಾಡ್ಕೊಂಡು ಹೋದ್ರೆ ನಮ್ಮ ಪಾಡಿಗೆ ನಾವು ಜೀವನ ಮಾಡ್ಕೊಂಡು ಹೋಗ್ತೀವಿ. ಇವತ್ತು ಸಮಾಜ ಅಂತ ಹುಚ್ಚಚ್ಕೊಂಡು ಸಮಾಜದ ಬಗ್ಗೆ ಯೋಚನೆ ಮಾಡಿ ಸಂಸಾರನೇ ಮರ್ತು ಹೋಗುವಂತ ಪರಿಸ್ಥಿತಿಯಲ್ಲಿ ಕೆಲವು ಹೋರಾಟಗಾರರು ಹೋಗಿದ್ದಾರೆ. ಅಂತ ಹೋರಾಟಗಾರರು ತಲೆ ಕೆಟ್ಟು ನಿಂತ್ರೆ ಯಾರು ಉಳಿಯೋದಿಲ್ಲ. ಇದನ್ನ ಸಮಾಜದಲ್ಲಿ ಭ್ರಷ್ಟಾಚಾರ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳು ಅರ್ಥ ಮಾಡ್ಕೋಬೇಕು. ಒಂದು ಕೋಟೆ ಕಟ್ಟಲಿಕ್ಕೆ ಕೋಟಿ ಜನ ಬೇಕಾಗಿಲ್ಲ, ಒಂದು ಡಿಸ್ಟಿಕ್ ಆಳ್ವಿಕೆ ಮಾಡ್ಲಿಕ್ಕೆ ನೂರು ಜನ ಸಾಕು. ರಾಜ್ಯದ ತುಂಬಾ ಹೇಗೆ ಹೋರಾಟ ಮಾಡಬೇಕು ಅಂತ ಮಾಡಿ ತೋರಿಸ್ತೀವಿ. ಪ್ರತಿಯೊಬ್ರು ಇದನ್ನ ಅರ್ಥ ಮಾಡ್ಕೋಬೇಕು. ಸಮಾಜದಲ್ಲಿ ಹುಟ್ಟಿದ್ದೀರಾ ಅಂತ ಹೇಳಿದ್ರೆ ಆ ಸಮಾಜದ ಹಿಸ್ಟ್ರಿ ತಿಳ್ಕೋಬೇಕು. ಏನ್ ತಿಳ್ಕೊಂತಿದ್ದೀರಿ ನೀವೆಲ್ಲ ಹಿಸ್ಟ್ರಿ? ಆದಷ್ಟು ಬೇಗ ಒಂದು ದಿನಾಂಕ ನಿಗದಿಯಾಗುತ್ತೆ. ಆ ದಿನಾಂಕದ ನಿಗದಿಯೆಂದು ಪ್ರತಿ ಕರ್ನಾಟಕದಲ್ಲಿರ್ತಕ್ಕಂಥ ನಿಜವಾಗಿಯೂ ವಾಲ್ಮೀಕಿ ಜನಾಂಗದ ರಕ್ತ ಹರಿತಕ್ಕಂಥ ವ್ಯಕ್ತಿಗಳು ಆ ಒಂದು ಮೀಟಿಂಗ್ಗೆ ಬರಬೇಕು. ದಿನಾಂಕ ನಿಗದಿಯಾದ ತಕ್ಷಣ ಒಂದು ವಿಡಿಯೋ ಮಾಡಿ ನಿಮ್ಮೆಲ್ರಿಗೂ ಬಿಡ್ತೀನಿ. ಆ ವಿಡಿಯೋ ನೋಡಿದ ತಕ್ಷಣ ಪ್ರತಿಯೊಬ್ಬರು ಬನ್ನಿ, ಸಮಾಜದಲ್ಲಿರ್ತಕ್ಕಂಥ ಕೆಲವು ಭ್ರಷ್ಟರನ್ನ ಹೊರಗಡೆ ಒಗೆದು ಉತ್ತಮ ಸಮಾಜವನ್ನು ಸೃಷ್ಟಿಸೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.